ಇದು ಮಾಲೆ ಅಂದ್ರೆ ಏನಪ್ಪಾ, ಒಬ್ಬ ಪೊಲೀಸ್ ಇದ್ದಂಗೆ. ನಮ್ನೇನು ಕೆಟ್ಟ ಕೆಲಸ ಮಾಡಿಕೊಡುದಿಲ್ಲ. ಏ ನಾ ಅದಿಲ್ಲ ಮತ್ ನಾ ಇರಾಕಿಲ್ಲ, ನೀ ಅದ್ನ್ಯಾಕ್ ಮಾಡಕ್ ಹೊಂಟೆ ಅಂತ ಅಂತೈತದು. ನಮ್ಮ ಮಾಲಿ ಹಾಕೊಂಡಿವಿ ಅಂದ್ರೇನು? ನಮ್ಮಲ್ಲಿ ಪಂಡ್ರಪುರಕ್ಕೆ ಹೋಗೋರು ಮಾಲಿ ಹಾಕೋತಾರ. ಯಾಕೆ ಹಾಕೋತಿರೋ ಅಂತ ಕೇಳಿದ ಕೂಡ್ಲೆ, ನಾ ಎಕ್ಕಡ್ರ ದಾರದ ಅಂಗಡಿ ಕಡೆ ಕಾಲು ಹೊಂಟ ಕೂಡ್ಲೆ ಇವ ಪೊಲೀಸ್ ಕೊಳ್ಳಾಗಿರ್ತಾನಲ್ಲ, ಏ ಈ ಕಡೆ ಹೊಂಟಿ, ನಾ ನೀನ್ ಕೊಳ್ಳಾಗಿದ್ದಾಗ ಆ ಕಡೆ ಹೊಂಟಿ ಬಾ ಈ ಕಡೆ ಮನಿಗ್ ಕರ್ಕೊಂಡು ಹೋಗ್ತಾನ. ಮತ್ತೆಲ್ಲಾರ ಯಾವಾರ ಅಡ್ಡಕ್ಕೆ ಹೊಂಟಿದ್ನಂತಂದ್ರೆ, ಏ ನಾ ಕೊಳ್ಳಾಗಿದ್ದೀನಿ, ನಾ ಕೊಳ್ಳಾಗಿದ್ದಾಗ ನೀ ಎಲ್ಲಿ ಹೋಕ್ಕಿ ಬಾ ಈ ಕಡೆ ಅಂತ ಕರ್ಕೊಂಡು ಬರ್ತಾನ. ಈ ಮಾಲಿ ಮಾತಾಡಿಲ್ಲ. ಇದನ್ನ ಯಾರ ಬಹಳ ಮಂದಿ ಟೀಕಾ ಟಿಪ್ಪಣಿನೂ ಮಾಡ್ಬೋದು. ಕಮ್ಯುನಿಸ್ಟ್ರು ಮತ್ತು ನಮ್ಮಂತ ಬಟ್ಟೆ ಹಾಕೊಂಡಂತ ಬಸವ ತಾಲಿಬಾನಿಗಳು ಟೀಕಾ ಮಾಡಬಹುದು ನಿಮ್ ಮ್ಯಾಗ. ಯಾಕಂತಂದ್ರ ಅವ್ರ ಹಿಂದಕ್ಕೆ ಬೇರೆ ಬೇರೆ ಸಂಪ್ರದಾಯಗಳ ಮ್ಯಾಗ ಸಿಕ್ಕಾಪಟ್ಟೆ ಟೀಕಾ ಮಾಡ್ಯಾರ. ನಿಮ್ ಮ್ಯಾಗೂ ಟೀಕಾ ಮಾಡ್ಬೋದು ಅವ್ರು. ಆಗಲೇ ಹೇಳಿದ್ರಲ್ಲ ಅಜ್ಜವ್ರು, ಬಡಗಿ ಹಿಡ್ಕೊಂಡು ಯಾಕೆ ಅಡ್ಡಾಡ್ತೀರಿ, ಮತ್ತೇನ ಆರ್ತಿ ತಾಟ್ ಹಿಡ್ಕೊಂಡು ಅಡ್ಡಾಡೋದ ಇವ್ರಿಗೆ? ನಮ್ಮ ಹುಡುಗಿಯರ್ನ ಎತ್ಕೊಂಡು ಹೊಂಟಾರ, ಬರ್ರಿಪ್ಪ ನಿಮ್ಗೆ ಆರತಿ ಬೆಳಿಗ್ಗೆ ಇಬ್ಬರನ್ನು ಮನ್ಯಾಗ ಕರ್ಕೋತೀವಿ ಅಂತ ಹೇಳೋದ? ಹಿಡ್ಕೊಂಡು ಬರ್ಬೇಕಪ್ಪ, ಹಿಡ್ಕೊಂಡು ಬರ್ಕೊ ಬಂದು ತಿಳಿಸಿ ಹೇಳ್ಬೇಕು ಅವ್ರಿಗೆ. ತಿಳಿಸಿ ಹೇಳಲಿಕ್ಕ ತಿಳಿಸಿ ತಿಳಿ ತಿಳಿಲಿಲ್ಲ ಅಂದ್ರೆ ತಿಳಿ ಭಾಷಾದಾಗ ಹೇಳ್ಬೇಕು. ತಿಳಿ ಭಾಷೆ ಅಂದ್ರೆ ತಿಳಿತಿಲ್ಲ, ನಾ ಹೇಳಿನಲ್ಲ ಮೊನ್ನೆ, ಆ ಭಾಷೆ ಬೇಗ ತಿಳಿತಾವ್ರಿಗೆ. ಮೊದಲೆಲ್ಲ ರಗಡ್ ಸಾರಿ ಹೇಳಿದ್ದೆ, ಬೇಗ ತಿಳಿಲಿಲ್ಲ ಅವ್ರು. ಈಗ ಚೀತು ಅಂತ ಓಣ್ ಓಣ್ಯಾಗ ಉಗುಳಾಕ್ ಹತ್ಯಾರ. ಇಷ್ಟಿಟ್ಟುದ್ದ ಕರಾಪ್ ಬಿಟ್ಕೊಂಡು ಮ್ಯಾಗ ಪಟ್ಕ ಏನ್ ಸುತ್ತಿದ್ರ ತಲಿ ಬೋಳಸ್ಕೊಳಕ್ ಶುರು ಮಾಡ್ಯಾರಿ. ಹೇಳಾರ್ದ ನಾ ಹೇಳಿದೆ, ಬಿಡುದಾದ್ರೆ ಎಲ್ಲ ಬಿಡ್ರಿ, ಗಡ್ಡನೂ ಬಿಡ್ರಿ, ಕೂದ್ಲನ್ನು ಬಿಡ್ರಿ, ಅದು ಸನ್ಯಾಸಿಗಳ ಲಕ್ಷಣ. ತೆಗಿಯೋದಾದ್ರೆ ಎಲ್ಲ ತೆಗೀರಿ, ಇರ್ಲಿಲ್ಲ ಅಂದ್ರೆ ಇಟ್ಟಿಟ್ಟು ಒಳಗೆ ಬಿಡುದು, ಮ್ಯಾಗ ಪಟ್ಕ ಸುತ್ತೋದು, ರಾತ್ರಿ ಟೀ ಶರ್ಟು ಬರ್ಮೋಡ ಹಾಕೊಳ್ಳೋದು, ಹೋಟೆಲ್ನಾಗ ಹೋಗುದು, ದಾರದ ಅಂಗಡಿಯಾಗ ಹೋಗುದು, ಇದ್ಯಾಕೆ ಮಾಡ್ತಿರೋ ಕೇಳಿದ್ನ. ಇದನ್ಯಾಕೆ ಮಾಡ್ತೀರಿ ನೀವು ಸ್ವಾಮಿಗಳಾಗಿ? ವಾಲ್ಯಾಗಿ ತಂದು ಹೋಗ್ರಿ ಮನೆಗೆ, ನಾವು ಸತ್ತ ಸಾಯ ಹೋಗ್ರಲ್ಲೇ, ಈ ಮಠ ಬಂದು ಮಠಗಳನ್ನ ಯಾಕೆ ಹಾಳು ಮಾಡ್ತೀರಿ ಅಂತ ಕೇಳಿದ್ನಿ. ತಿಳಿತವ್ರಿಗೆ ಆ ಭಾಷೆ. ಇನ್ ಮುಂದೆ ಹಂಗೆ ಮಾಡಕ್ ಬರುದಿಲ್ಲ ಅಂದ್ರೆ, ಯಾಕಂದ್ರೆ ಊರನವರು ಕೇಳಕ್ ಶುರು ಮಾಡಿದ್ರು, ಊರನವರು ಕೇಳಕ್ ಶುರು ಮಾಡಿದ್ರು. ಅಲ್ಲಿಂದ ಈಗ ಎಲ್ಲರೂ ನಮ್ಮನ್ನ ನೋಡ್ತಾರನ್ನೋ ಭಯ ಹುಟ್ಟುತ್ತದೆ. ಅದಕ್ಕೆ ತಾವು ಯುವಕರಾದಂಥವ್ರು ತಮ್ಮ ಶಕ್ತಿಯನ್ನ ಹಾಳಾಗಿ ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ಈ ಹನುಮ ಮಾಲೆ, ಮಾಲೆ ಅಂತ ಹೇಳಿದ್ನಲ್ಲ, ಇದು ಮಾತಾಡ್ಲಾರ್ದ ಮಾಲೆ ಬಹಳ ಕೆಲಸ ಮಾಡ್ತೈತಿ ನಿಮಗೆ. ತಮ್ಮನ್ನ ರಕ್ಷಣೆ ಮಾಡೋದ್ರೊಳಗೆ ಬಹಳ ಕೆಲಸ ಮಾಡ, ತಮಗೆ ರೂಢಿ ಆಗುತ್ತಾನ ಹಾಕೊಳ್ಳೋದು. ಮೈ ಉಣ್ತು ರೂಢಿ ಆತಂದ್ರ ಮತ್ತ ಮಾಲಾ ವಿಸರ್ಜನೆ ಮಾಡಿ ಬರ್ತೀವಿ. ಆದ್ರ ಮಾಲೆ ಮ್ಯಾಗಲ್ಲದು ಒಳಗೆ ಇಳಿದಿರ್ತೈತಿ. ಅಷ್ಟೊತ್ತಿಗೆ ಮನುಷ್ಯನಾಗ ಧಾರಣೆ ಆಗಿಬಿಟ್ಟಿರ್ತೈತಿ ನಮ್ಮ ಮಾಲೆ. ಆ ಹನುಮ ಮಾಲೆ ಒಂದ್ ಸಾರಿ ನಾವು ಹನುಮ ಮಾಲಾಧಾರಿಗಳು ಅಂತ ಮನುಷ್ಯನಾಗ ಇಳೀತು ಅಂತಂದ್ರ ಮುಗೀತು. ನಾವು ಯಾವುದೇ ಕೆಟ್ಟ ಕೆಲಸಕ್ಕೆ ದುಶ್ಚಟಗಳಿಗೆ ಬಲಿ ಆಗುವುದಿಲ್ಲ. ಅದನ್ನು ಮಾಡುವಂಥ ಸಂಘಟನೆ ಯಾವ್ದಾದ್ರೂ ಇದ್ದರೆ ಅದು ವಿಶ್ವ ಹಿಂದೂ ಪರಿಷತ್, ಮತ್ತಾರು ಮಾಡೋದು.
ಆದ್ರಿಂದ ತಾವು ಇಷ್ಟು ಮಂದಿ ಯುವಕರು ನೋಡಿ ನನಗೆ ಬಹಳ ಸಂತೋಷ. ನನಗ ಬರ್ಲಾಕ್ ವೇಳೆ ಇರ್ಲಿಲ್ಲ. ಇವತ್ ಖರೆ ಅಂದ್ರಿ ಹನುಮಾಲ ಕಾರ್ಯಕ್ರಮ ಇದ್ರಾಗಿತ್ತು, ಎಲ್ಲಿ ಚಿಕ್ಕೋಡ್ಯಾಗ, ಆಮ್ಯಾಗ ಒಂದು ಅಥಣ್ಯಾಗ ಐತಿ. ಆ Chikkodi ಅಂದಕ್ ನಾ ಹೂ ಅಂದಿದ್ದೆ. ಇವ್ರೊಂದ್ ನಾಲ್ಕಾರು ಮಂದಿ ಬಂದ್ರು ಮೊನ್ನೆ. ಎಲ್ಲಿ ಎಲ್ಲಿ ಬಂದ್ರು? ದಿವ್ಸಾಗ ಬಂದವ್ರ ಇಲ್ರಿ, ಆ Chikkodi ಬಿಟ್ರೆ ನಡಿತೈತಿ, ನಮ್ಮೂರಿಗೆ ಬರ್ಬೇಕ್ರಿ ಅಂದ್ರು. ಮತ್ ನಾ ಬಂದು ಚ ಚಂದಾಗ ನಿಮ್ಮ ನೀರ್ ಹಚ್ಚಲಾರ್ದ ತೊಳೆಯವಪ್ಪ ನಡಿತೈತೆ ನಂದೆ. ಅರಣ ಅಜ್ಜವ್ರ ಏನಿಲ್ರಿ, ನಮ್ಗೇನ್ ಅದೇನಿಲ್ಲ, ನಾವ್ ಅದಕ್ಕಂತ ಕರ್ಯಾಕ್ ಹತ್ತೀವಿ ಅಂದ್ರು. ಅಂದ ಕೂಡ್ಲೆ ಆಯ್ತಪ್ಪ, ಅದನ್ನ ರದ್ದು ಮಾಡಿ ಇಲ್ಲಿಗೆ ಬಂದೆ. ನಿಮ್ಮನ್ನ ನೋಡಿ ಬಹಳ ಸಂತೋಷ ಆತ್. ನಾವು ಈ ಸಣ್ಣ ಸಣ್ಣ ಹುಡುಗರಿಂದ ಹಿಡ್ಕೊಂಡು ಈಗಿಂದ ಸಂಸ್ಕಾರ ಈ ಹುಡುಗರಿಗೆ ನಿಮ್ಗೂಡ ನೀವು ಬರಾಗ ಒಬ್ಬೊಬ್ಬರನ್ನ ಹುಡುಗರನ್ನ ಕರ್ಕೊಂಡು ಬಂದ್ರಿ ಅಂದ್ರ ಆ ಹುಡುಗರಿಗೆ ಮುಂದೆ ಏನು ಹೇಳಕ ಹತ್ತೋದಿಲ್ಲ, ನಿಮ್ಗಿಂತ ಮುಂದೆ ಹೊಕ್ಕಾರ ಅವ್ರು. ಎಲ್ಲ ಯುವಕರು ನೋಡಿ ರಾಷ್ಟ್ರದ ಯುವ ಶಕ್ತಿ ಹಿಂಗ ಒಂದ್ ವೇಳೆ ತಯಾರಾಯ್ತು ಅಂತಂದ್ರ ಅವ್ಯಾವ ಮಗ ವಕ್ರಗಣ್ಣಿನಿಂದ ನೋಡವ್ ನಮ್ಮ ಧರ್ಮದ ಕಡೆ, ನಮ್ಮ ಸಂಸ್ಕೃತಿಯ ಕಡೆ ವಕ್ರಗಣ್ಣು ಹಾಯಿಸುವಂತ ಸಾಮರ್ಥ್ಯ ಯಾರಿಗ್ ಬಂದಿತ್ತೇನೋ? ಇಲ್ಲ. ಈ ದೇಶದ ಶಕ್ತಿ ಬೆಳಿಬೇಕು, ಬುದ್ಧಿಶಕ್ತಿ ಬೆಳಿಬೇಕು, ಶ್ರಮಶಕ್ತಿ ಬೆಳಿಬೇಕು, ಈ ದೇಶದ ಅಭಿವೃದ್ಧಿ ಆಗ್ಬೇಕು. ಭಾರತ ವಿಶ್ವಗುರು ಆಗ್ಬೇಕಾಗಿತ್ತು ಅಂದ್ರೆ ಇದು ಮೊಟ್ಟ ಮೊದಲು ಆಗ್ಬೇಕಿದು. ಆದ್ದರಿಂದ ಯುವ ಶಕ್ತಿಯನ್ನ ಕಾಪಾಡುವುದಕ್ಕಾಗಿ ಹಮ್ಮಿಕೊಂಡಂತ ಈ ಕಾರ್ಯಕ್ರಮಕ್ಕೆ ಮತ್ತು ತಮ್ಮೆಲ್ಲರಿಗೆ, ನಮ್ಮ ಹಿರಿಯರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ತಾವು ಆಗಲೇ ನಮ್ಮ ಲಿಂಗರಾಜ ಹೇಳಿದಂಗ ನೋಡಪ್ಪ, ನಾಲ್ಕಾರು ದಿವಸದ ಸಲುವಾಗಿ ಮಾಡಿದೀವಿ ಅಂತ ಅನಿಸ್ಬಾರ್ದು. ಇದು ಕೊನೆ ಶ್ವಾಸದವರೆಗೆ ನಾವು ಹನುಮ ಮಾಲಾಧಾರಿಗಳು ಅನ್ನೋ ಭಾವನೆ ನಮ್ಮ ಮನಸ್ಸಿನಲ್ಲಿ ಬೇರೂರಿ ಉಳಿಬೇಕು. ಯಾಕಂದ್ರೆ ನಡು ದೊಡ್ಡ ದೊಡ್ಡ ಗಾಳಿಗಳು ಬರ್ತಿರ್ತಾವ, ಗಾಳ್ಯಾಗ ಭಾಳ ಮಂದಿ ಹಾರಿ ಹೋಗ್ತೈತಿ. ಹಂಗ ಹಾರಿ ಹೋಗ್ಬಾರ್ದು ಯಾವುದೇ ಗಾಳಿಯೊಳಗ ತಿಳ್ಕೊಂಡು ಆಗಲೇ ಅಜ್ಜವ್ರು ತಮ್ಮನ್ನ ಜಾಗೃತಗೊಳಿಸಿದಾರ. ತಾವು ಒಳ್ಳೆ ಸಂಸ್ಕಾರ ಸಂಪನ್ನರಾಗಿ, ಶಕ್ತಿಯುತರಾಗಿ, ಬುದ್ಧಿವಂತರಾಗಿ, ಧರ್ಮ ಪ್ರೇಮಿಗಳಾಗಿ, ದೇಶ ಪ್ರೇಮಿಗಳಾಗಿ ದೇವರು ದೇಶ ಧರ್ಮಗಳನ್ನ ರಕ್ಷಿಸುವಂತ ಕಾರ್ಯಕ್ಕೆ ತೊಡಗ್ತೀರಿ ಅಂತ.